ಲ, ಯಾಕೆ ಅಲ್ಲಿ ಹೋಗಿ ನಿಂತಿದ್ದೆ ನೀನು? ಯಾಕೆ ಹೋಗಿ ನಿಂತಿದ್ದೆ ಅಲ್ಲಿ?
ಎಲ್ಲಮ್ಮ?
ಏನು ಎಲ್ಲ ಮಾತ ಮಳ್ಳ ಕೇಳ್ತೀಯಲ್ಲ? ಆ ಕಂಬ್ಳಿ ಮತ್ತೆ ಯಾಕೆ ನಿಂತಿದ್ದೆ ನೀನು?
ಅಮ್ಮ, ಅಮ್ಮನೇ ಕರೀತು ಅದಕ್ಕೆ.
ಕಾಸು ಎಸ್ ಹೊಡಿತೀನಿ ನೋಡಿ ನಿನಗೆ. ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಹೋಗ ಕೂಡ್ದು ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕೋ ನಿನಗೆ. ಓ, ಅವತಾರ ಆಡ್ತಾನ ಅವತಾರವ.
ಅಮ್ಮ, ಆಯ್ತು ಬಿಡು, ಹೋಗಕ್ಕಿಲ್ಲ ಇನ್ನು, ಹೋಗಕ್ಕಿಲ್ಲ ಬಿಡಮ್ಮ.
ಹೋಗೋ, ಕೂತ್ಕೊಂಡ್ ಬರೇ ಹೋಗಿ. ಯಾರ ಮನೆ ತಕಾರು ಹೋಗಿದ್ ಕಂಡ್ರೆ ಕಾಲು ಮುರಿದು ಬಿಡ್ತೀನಿ ನಿನಗೆ. ಮನೆ ತಾವ ಆಟ ಆಡ್ಬೇಕು. ಅಲ್ಲಿ ಇಲ್ಲಿ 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 ಸುತ್ತಾನೆ ಚೆಂಗುಲ್ ನಂಗೆ, ಚೆಂಗ್ಳು ಮುದೇವಿ. ಓ.
ಹೋಗು, ಎಲ್ಲೂ ಹೋಗಕ್ ಬಿಡಕ್ಕಿಲ್ಲ ನೀನು ಆಟ ಆಡಕ್ಕೆ.
ಯಾರು ಕೂಟು ಆಡ್ಬಾರ್ದು. ಮನೆ ಹತ್ರ ಜಾಗಿಲ್ವಾ? ಆಟ ಆಡು. ಅಷ್ಟೊಂದು ತಂದು ಕೊಟ್ಟಿನ ಆಟ ಸಾಮಾನ ತಗೊಂಡು ಆಟ ಆಡಕ್ಕೆ ಆಯ್ಕೋ ನಿನಗೆ. ಅವ್ರು ಮತ್ತೆ ಹೋಗಿ ಕೂತ್ಕೋ. ಹ್ಞೂ, ಕೊಡ್ತಾರೆ ಎಲ್ಲಕ್ಕೂ ನಿನಗೆ. ಅಂಬ್ಲಿ ಅಮ್ಮ ಗಿಂಬ್ಲಿ ಅಮ್ಮ ಅನ್ಕೊಂಡು ಹೋದ್ರೆ ಮಾತ್ರವ ಕಾಲು ಮುರಿದು ಬಿಡ್ತೀನಿ ನಿನಗೆ, ಹುಷಾರು. ಗಂಗೆ, ಗಂಗೆ, ಏನು ಏನೇನು ಏನ್ಲೇ ಏನು? ಅಲ್ಲ, ಕಂಬ್ಲಿ ನಾನು ನೀನು ದೂರ ಮಾಡಿದಾಳ, ಅವಳು ದೂರ ಮಾಡಿದಾಳ, ನೀನು ದೂರ ಆಗಿದೀಯ ನೀನು? ಅದೇ ಕಂಗೆ ಕಂಡವ್ರು ಏನು ಬಿಟ್ಟಿ ಬಿದ್ದವ್ರು ಅನ್ಕೊಂಡಂಗೆ ಮಾತಾಡಿರ ಹೆಂಗೆ ನೀವು? ಯಾಕೆ ಹಂಗೆ ಮಾತಾಡ್ಬೇಕು? ಅವಳು ಹೇಳಿದಾಳ, ಮಾತಾಡ್ಬೇಡ ಕನಕ ನೀನು, ನಿನ್ನ ತಂಗಿ ಕೊಟ್ಟೆ ಅಂತ ನನಗೆ ಹೇಳ್ಕೊಡಕ್ಕೆ ನಾನು ಸಣ್ಣ ಮಗುವ, ಸಣ್ಣ ಮಗುವ ಹೇಳು. ಯಾಕಂಗೆ ಮಾತಾಡಿ ನೀನು? ಯಾಕೆ ಯಾವಾಗ ತರ್ಸ್ಕೊಂತಿದ್ದಿದ್ಲು ಅವಳು? ಯಾವಾಗ ತರ್ಸ್ಕೊಂತಿದ್ದಿದ್ಲು ನಿಮ್ಮ ಭಾವನ ಕೈಲಿ? ಅಯ್ಯೋ, ನಿನ್ಗೆ ಏನು ಗೊತ್ತು ನಿನಗೆ? ಆರ ಅಂಟಾಕ್ಬಿಟ್ಲ ಅಂಟ್ಪುರ್ಲೆ ಮುಂಡೆ, ಅಂಟ್ಪುರ್ಲೆ ಮುಂಡೆ ಮಾತು ಕಟ್ಕೊ ಬಂದಿದ್ಯಾ ನೀನು? ನಿನಗೆ ಜೊತೆಲಿ ಹುಟ್ಟಿರೋ ತಂಗಿಯಾಗಿಂತವ ಅವಳೇ ಹೆಚ್ಚಾಗ್ಬಿಟ್ಟವಳು ನಿನಗೆ. ಅವಳ ಮಾತೇ ನಿನ್ಗೆ ಇಷ್ಟ ಇತ್ವಾಗದು, ನಮ್ಮ ಮಾತುಗಳು ಇತ್ವಾಯ್ಕಿಲ್ಲ ನಿಮಗೆ. ಅವ್ರ ಮಾತುಗಳು ಇತ್ವಾಗದು ಕಣವ ನಿಮಗೆ, ನಮ್ಮ ಮಾತುಗಳು ಇತ್ವಾದವ. ಇರೋದು ಮಾತಾಡ್ತೀವಲ್ಲ, ನಮ್ಮ ಮಾತುಗಳು ಇಡಕ್ಕಿಲ್ಲ ನಿಮಗೆ. ಅಲ್ಲ, ಎಷ್ಟು ಮಟ್ಟಕ್ಕೆ ಬಂದಿದ್ದಿ ನೋಡು, ಜಗಳಕ್ಕೆ ಕಾಲು ಕೆರ್ಕೊಂಡು ಮರ್ರೋ ಅನ್ಕೊಂಡು. ಪರವಾಗಿಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ಕಣಕ ನೀನು. ಇಲ್ಲಿ ಮನೆ ತ ನೋಡೋರ್ ಗೊತ್ತಿರ್ತದೆ, ನಿನ್ಗೇನು ಗೊತ್ತಿದೆ ಅದು? ನಿನ್ನ ಅಕ್ಕ ಪಕ್ಕ ಪುಕ್ಕ ಅನ್ಕೊಂಡು ಪೂಸಿ ಮಾಡ್ತಾಳ ಅದಕ್ಕೆ. ಬಾಬಾ ಕಾವ್ ಕವರಲ್ಲಿ ಹೆಂಗೆ ಹೆಂಗೆ ತಂದು ಕೊಡ್ತಾನೆ ಗೊತ್ತಾ? ನಾನೇ ಸುಳ್ಳು ಹೇಳನೆ, ಕೇಳು ಸಾಂತನ ಹೋಗ್ಬಿಟ್ಟು. ಓಹೋ, ಅವಳೇ ಮೊದಲೇ ಮನೆಯಾಳಿ, ಅವಳ ಜೊತೆಗೆ ನೀನು ಸೇರ್ಕೊ, ಇಬ್ಬರು ಸರಿಯಾಗಿದ್ದೀರಿ ಕಂತೆ ನೀವು. ಅದೇನಂಗೆ ಇಲ್ದೋದನ್ನ ಮಾತಾಡೋದು ಒಬ್ರ ಬಗ್ಗೆ? ಹಂಗೆ ಮಾತಾಡೋಕೆ ನಾಚಿಕೆ ಹಾಕಿಲ್ವಾ? ಕಂಡಿರೋದು ಮಾತಾಡೋದೇ ಕಷ್ಟ, ಕಾಣ್ದೋದ ಕಲ್ಪನೆ ಮಾಡ್ಕೊಂಡು ಮಾತಾಡೋದ ಕಮ್ಮಿ ಮಾಡೋದು ನೀನು. ಅಲ್ಲ, ಯಾಕೆ ಹೇಳ್ಕೊಡಕ್ ಬಂದವಳು? ಅವಳು ಹೇಳ್ಕೊಟ್ಲು, ನೀನು ಕಲ್ತಿದೀಯ ನೀನು? ನಿನ್ನಿಂದ ನೀನು ದೂರ ಆಗಿದೆಯಾ ಹೊರ್ತು ಅವಳು ಯಾಕೆ ಹೇಳ್ಕೊಟ್ಟಳು ನನಗೆ? ನಾನು ಅವಳ ಮಾತು ಕಟ್ಕೊಂಡು ನನ್ನ ತಂಗಿ ಬಿಟ್ಟು ಹುಡ್ತಿದ್ದೆ ನಾನು? ಹೇಳು. ಅವಳು ಅಂತೆ ಬುದ್ಧಿನೂ ಕಲ್ತಿಲ್ಲ ಅವಳು, ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಗಂಟಾಕ ಬುದ್ಧಿಯ. ನೀನು ಕಲ್ತಿರೋದಕ್ಕೆ ನೀನು ಹಿಂಗೆ ಆಡ್ತಿರೋದು ನೀನು. ಹ್ಞೂ, ನಾನೇ ಕಲ್ತಿರೋದು ನಾನು, ನಾನೇ ಕಣವ ಕಲ್ತಿರೋದು, ನಾನೇ ಕಲ್ತಿರೋದು. ಸರಿಯಾ? ಆಯಿತು ಬಿಡು, ನಾನೇ ಕಲ್ತಿರೋದು, ಅವಳೇ ಸರಿ ನಿನಗೆ. ನಿನ್ನ ಜೊತೆಲಿ ಅವಳೇ ಹುಟ್ಟಿರೋಳು, ನಿನ್ಗೆ ಅವಳೇ ಸರಿ ಅನಿಸ್ತಾಳೆ. ನಾವು ತಪ್ಪು, ನಾವು ಸರಿ ಇಲ್ಲ, ನಾವು ಕೆಟ್ಟ ಜನಗಳು. ನಮ್ಮ ಸುದ್ದಿ ಯಾಕೆ ಬಂದಿಯೇ ಈಗ? ಈಗ ಯಾಕೆ ಬಂದಿದ್ದೀನಿ ನೀನು ಅನ್ಕೊಂಡು ಜಗಳಕ್ಕೆ ನೀನು ಯಾಕೆ ಬಂದಿದೀಯೇ? ನಿನ್ ಕೈಲಿ ಉಂಡುಟ್ಟು ಹೋಗೋದ ಅನ್ಕೊ ಬಂದೆ ಮಾಡಿಸ್ಕೊಂಡು. ಓಸಿ ಚೆನ್ನಾಗಿ ಕರ್ದಿ ಅಕ್ಕ ಬಾಬಾ ಅನ್ಕೊಂಡು ಓಸಿ ಆಸೆ ಮಾಡಿಕ್ಕಿಯ ನೀನು? ಉಣ್ಣಕ್ಕೂ ಯೋಗ್ಯತೆ ಇರ್ಬೇಕಲ್ಲ. ಅಲ್ಲಿ ಉದುರ್ಸ್ಬಿಡ್ತೀನಿ ನಿನಗೆ. ನ್ಯಾಯಯುತವಾಗಿ ಮಾತಾಡು ನೀನು, ನ್ಯಾಯಯುತವಾಗಿ ಮಾತಾಡು ನೀನು ಅಂತ ಹೇಳ್ತಾ ಇರೋದು ನೀನು.
ಅವತ್ತು ಕಾರ್ತಿಗೆ ಅಂದ್ಬಿಟ್ಟು ನಮ್ಮ ಮನೆಗೆ ಬಾರ್ ತಂದಿದ್ದಾನೆ ಬಾವ, ಅದಕ್ಕೆ ನಾನು ಹೋಗಿ ಕೊಟ್ಬಿಟ್ಟು ಬರೋಗಿ ಅವಳಿಗೆ ಅಂದ್ಬಿಟ್ಟು ನಾನು ಕಳ್ಸಿದ್ದು. ನಾವೆಲ್ಲ ಜೊತೆಲೆ ಊಟ ಮಾಡೀವಿ. ಹಂಗೆಲ್ಲ ಇಲ್ದೋದ್ ಮಾತಾಡ್ತೀಯಲ್ಲ ನೀನು. ಏನೋ ಮನ್ಸ ತಪ್ಪು ಮಾಡ್ತಾನೆ ತಪ್ಪು ಮಾಡ್ತಾನೆ ಯಾರೂ ಇರೋಕ್ಕಿಲ್ಲ ಪ್ರಪಂಚದ ಮೇಲೆ. ಯಾರು ತಪ್ಪು ಮಾಡ್ತಾನೆ ಇದ್ದಾರ? ಏನೋ ಒಂದ್ಸತಿ ತಪ್ಪು ಮಾಡಾರೆ ಅಂದ್ಬಿಟ್ಟು ಅದಕ್ಕೆ ಹಳ್ಳಕ್ಕೆ ಬಿದ್ರೆ ಆಳ್ವನ್ ಕಲ್ಲು ಅಂತವ, ಎಲ್ಲ ಒಂದು ಕಲ್ಲು ಹೆಸ್ರಿ ಅಂತ ಹೇಳಿದ. ಇನ್ನೊಬ್ರ ಬಗ್ಗೆ ಹಂಗೆಲ್ಲ ಕೆಟ್ಟಾಗಿ ಯತ್ನೆ ಮಾಡಕ್ಕೆ ಹೋಗ್ಬಾರ್ದು ಯಾವತ್ತೂ. ಮನ್ಸ ನಡೆಯೋ ಮನ್ಸ ಹಿಡ್ದಾನೆ ಇರೋಕ್ಕಿಲ್ಲ. ಯಾರು ಏನು ಸುತ್ತವಂತ್ರಲ್ಲ, ಯಾರು ಒಂದಲ್ಲ ಒಂದು ರೀತಿಲಿ ತಪ್ಪು ಮಾಡೇ ಮಾಡಿರ್ತಾರೆ. ಅದನ್ನ ಹರ್ತ್ಕೊಂಡು ಬಾಳತ್ ಕಲಿ ನೀನು. ಓಹೋ, ಹೋಗಿದ್ಲಂತೆ. ಸರಿ, ನನ್ನ ಅವಳು ಮದುವೆಗೆ ನೀನು ಯಾಕೆ ಬಂದೆ ನೀನು? ನನ್ನ ಇಷ್ಟ ಬಂದ್ರೆ ನಾನು ಮಾತಾಡ್ತೀನಿ, ನನ್ಗೆ ಅವಳು ಕಂಡ್ರೆ ಇಷ್ಟ ನಾನು ಮಾತಾಡ್ತೀನಿ. ನೀನು ಅವಳು ಕೇಳಕ್ಕೆ, ನೀನು ಅವಳು ಕೇಳಕ್ಕೆ? ನಮ್ಮ ಕಷ್ಟ ಸುಖಕ್ಕೆ ಎಷ್ಟೋ ಸತಿ ಅವಳು ಆಗೋಳೆ. ಕಾಸು ಕೊಡ್ದೆ ಕಾಸು ಇಲ್ದವ್ರುವೆ ಇನ್ನೊಂದು ಕರೆ ಸಹಾಯ ಮಾಡಾಳು ನಮಗೆ. ನೀನೇನು ಸಹಾಯ ಮಾಡಿದೀವ? ಏನು ಸಹಾಯ ಮಾಡಿದಿ? ನಿಮ್ಮ ಬಾವನ್ಗೂ ನನಗೂ ಮಕ್ಕು ಹೊಡ್ದಂಗಾಯ್ತಲ್ಲ ಅವತ್ತು. ನಿನ್ನ ಅಪ್ಪನ ಮನೆ ಆಸ್ತಿ ತಗೋಬೇಡ ಅಂತ ನಾನು ಹೇಳಿತಿಲ್ಲ, ಸರಿಯಾ? ನಿಮ್ಮ ಅಪ್ಪನ ಮನೆ ಆಸ್ತಿ ನೀನು ತಕೋ, ಆಯಿತಾ? ನಿಮ್ಮ ಭಾವನು ನನಗೆ ಬಂದಿದ್ದಕ್ಕೆ ಏನು ಗೌರವ ಕೊಟ್ರಿ? ಹೆಂಗೆ ಮಾತಾಡ್ದೆ ನೀನು? ಏನೋ ನಾವೇ ಬೇಕು ಅಂದ್ಬಿಟ್ಟು ಕರ್ಕ ಬಂದಿವಿ ಅನ್ನಂಗೆ ಮಾತಾಡ್ದೆ ನೀನು. ಅಯ್ಯ, ಕರ್ಕ ಬಂದಿದ್ದಕ್ಕೆ ಹೇಳಿದ್ದು, ಕರ್ಕ ಬಂದಿದ್ದಕ್ಕೆ ಹೇಳಿದ್ದು ಕಣವ. ನಾನು ಏನು ಸುಮ್ಮನೆ ಹೇಳಿಲ್ಲ. ನಾನು ನೀನು ಕರ್ಕ ಬಂದಿದ್ದಕ್ಕೆ ಹೇಳಿದ್ದು ನಾನು. ನನಗೇನು ಲೂಜಾ ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋಕ್ಕೆ? ಕರ್ಕ ಬಂದಿರೋದಕ್ಕೆ ನಾನು ಮಾತಾಡಿದ್ದು, ನಾನು ಹೇಳಿದ್ದು. ನಾನು ಸುಮ್ಮನೆ ಏನು ಹುಚ್ಚು ಬಂದಿಲ್ಲ ನನಗೆ ಇಲ್ದೋದು ಮಾತಾಡೋಕ್ಕೆ. ನನಗೇನು ನಿನ್ಗೆ ಅಣ್ಣಾರು ಮಾಡ್ಕೊಳ್ಳಿ, ಇನ್ನೊಬ್ನಾರು ಮಾಡ್ಕೊಳ್ಳಿ, ಜೊತೆಲಾರು ಕರ್ಕೊಂಡೋಗ್ಲಿ, ತಿರುಗ್ಲಿ, ತಂದಾರು ಕೊಡಲಿ, ಜೊತೆಲೇ ಕೂತ್ಕೊಂಡು ಒಂದೇ ತಟ್ಟೆಲಿ ಉಣ್ಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆಯಿತಾ? ನಾನೇ ಅವಳು ಸುದ್ದಿ ಮಾತಾಡ್ತಿದ್ದಿಲ್ಲ. ನನ್ನ ಪಡಗ್ ನಾನು ಶಾಂತಕ್ಕೂ ನಾನು ಬೇರೆ ಯಾವುದೋ ಸುದ್ದಿ ಮಾತಾಡ್ತಿದ್ದೋ. ಅವಳು ಏಕ್ ತುಂಬ ಬಂದು ನಾನು ಕೂಡ ಜಗಳಕ್ಕೆ ಬಂದ್ರೆ ನಾನು ಸುಮ್ಮನೆ ಬಿಡ್ಬೇಕು. ಅದಕ್ಕೆ ನಾನು ಬೋದೆ, ನಿನ್ನ ಗಂಡನ್ನ ನೀನು ಅವಳನ್ನ ಕರ್ಕೊಬಂದು ಮದುವೆ ಮಾಡ್ಕೊ, ನಾನೇನು ಬೇಡ ಅಂದನ? ಬೇಡ ಅಂದನ ಹೇಳು. ನನಗೇನು ಆಲ್ಸನ್ಗೆ 16 ಜನ ಇರ್ತಿರು, ಕಟ್ಕೊಂಡು ಬಾಳಿಸ್ಲೇಳು, ಹಲ್ಲು ಉದುರಿಸ್ಬಿಡ್ತೀನಿ. ಅಕ್ಕ ತಂಗಿಯರ ಜೊತೆ ಹುಟ್ಟಿರುವ, ಅಣ್ಣ ತಂದಿರ ಜೊತೆ ಹುಟ್ಟಿರುವ ನೀನು ಹೆಂಗೆ ಮಾತಾಡ್ತಾಳೆ ನೋಡು. ಮದುವೆ ಮಾಡ್ಕೊಳಕ್ ನಿಂತವಳೆ ಈಗ ಅವಳು. ಅವಳ ಕಷ್ಟ ಅವಳಿಗೆ. ಹಂಗನ್ನೋದಾಗಿದ್ರೆ ಅವಳು ಹಿಂಗೆ ಇರ್ಬೇಕಾಗಿತ್ತು ಕೂಲಿ ನಾಲಿ ಮಾಡ್ಕೊಂಡು. ಓ ದುರಂಕಾರವ ಮನ್ಸನ್ಗೆ ಇಷ್ಟೊಂದು ದುರಂಕಾರ ಬರಬಾರ್ದು, ಬರ್ತದೆ ಅಂದ್ಬಿಟ್ಟು ದುರಂಕಾರ ಬರ್ತದೆ ಹಂಗೆ ಅನ್ಕೊಂಡು ಇಷ್ಟ್ರ ಮಟ್ಕು ದುರಂಕಾರ ಒಳ್ಳೇದಲ್ಲ ಕಣವ. ಹಿಂಗೆ ಮೈ ತುಂಬ ತುಂಬ್ಕೊಬೇಡ ನಿನ್ನ ದುರಂಕಾರವ. ನಿನ್ನ ದುರಂಕಾರಕ್ಕೆ ಎಷ್ಟು ಬೆಂಕಿ ಇಕ್ಕಂದರು ಅಲ್ಲ. ಅವತಾರ ಇರ್ತಾಳ ಅವತಾರವ ಬುಸಾರು. ಇನ್ನೊಂದ್ಸತಿ ಅವಳು ಸುದ್ದಿಗೋದಿಯೇ. ಏ ಯವ್ವ, ಆಯಿತು ಹೋಗವ ತಾಯಿ, ಹೋಗು. ಇನ್ನೊಂದ್ಸತಿ ನಿಮ್ಗೆ ಸುದ್ದಿ ಬಂದರೆ ಎಕ್ಕಡ ತಕ ಹೊಡಿ. ಥೂ, ಹಂಗೆ ಇದ್ರು ಬೇಡ ನನಗೆ, ಹಂಗೆ ಇದ್ರು ನಿಮ್ಗಳು ಸವಾಸ ಬೇಡ. ನಮ್ಮ ಅವ್ವ ನಮ್ಮ ಅಪ್ಪ ಸತ್ತೋದಾಗ್ಲೇ ನನಗೆ ಅಕ್ಕ ತಂಗಿಯರು ಸತ್ತೋದ್ರು, ನನ್ನ ಅಣ್ಣ ತಮ್ಮದಿರು ಸತ್ತೋದ್ರು. ಯಾರ ಸವಾಸನೂ ಬೇಡ ನನಗೆ. ನಾನು ಇದ್ದರೆ ಉಣ್ತೀನಿ, ಇಲ್ದರೆ ಹಸ್ಕೊಂಡು ಮನೆ ಕತ್ತೀನಿ ಹೊರ್ತು ಇನ್ನೊಬ್ಳು ಮನೆಗೋ ಇಲ್ಲ ನಮ್ಮ ಅಕ್ಕನೂ ಒಂದು ಊರು ಕೊಟ್ಟವ್ರೆ ಅನ್ಕೊಂಡು ನಿನ್ನ ಮನೆಗೆ ಯಾವತ್ತಾರೆ ಯಾರನ್ನ ಮಾಡ್ಕೊಂಡು ಸಾರಿಗೆ ಬಂದಿದ್ದಾನ? ಏನಾರು ಸಹಾಯ ಕೇಳಕ್ಕೆ ಬಂದಿದ್ದಾನ ನಿನಗೆ? ಏನು ಮಾಡಿದೀಯ ನೀನು? ಏನು ಮಾಡಿದೀಯ ಹೇಳು. ನಾನೇನು ನಿನ್ಗೆ ಸಹಾಯ ಕೇಳಕ್ಕೆ ಬಂದಿಲ್ಲ ಕಣವ.
ನಿಮ್ಮ ಮನೆ ಉಣ್ಣಕ್ಕೂ ನಾನು ಬಂದಿಲ್ಲ. ಹಬ್ಬದಲ್ಲಿ ಕರೆದ್ರೆ ಹಬ್ಬಕ್ಕೆ ಬರೋಕಿಲ್ಲ ನಾನು. ಅಂಥದ್ರಲ್ಲಿ ನಿನ್ನ ಮನೆಗೆ ಯಾವಾಗ ಬಂದಿದೆ ಅಂದ್ಬಿಟ್ಟು ಹಿಂಗೆಲ್ಲ ನೀನು ಆಡ್ತಿದ್ದೀನಿ ನೀನು. ನನ್ನ ಪಾಡಿಗೆ ನಾನು ಇವನಿ ನಾನು ಸಾವಿರ ಮಾತಾಡ್ಕೊತೀನಿ. ಆ ಗುರ್ಸಟಿ ಕೇಳಬೇಕು ಅನ್ನೋದೇನಿದ್ದದು? ಯಾವ ಒಳಬಂದು ಕೇಳಬೇಕು ಅನ್ನೋದು ಏನಿದ್ದದು? ಯಾರ್ಗುರ್ಕ್ ಮುಂಡೆ ಚಾಡಿ ಹೇಳ್ಬಿಟ್ಟು ಹಸ್ಸಕ್ ನಿಂತಿದ್ದಾಳೆ. ನಿನಗೆ ಅವಳ ಮಾತೆ ಇತ್ವು. ಅಕ್ಕ ತಂಗಿಯರ್ ತಂದು ಮಾಡ್ತಾಳಲ್ಲ, ಅವಳ ಮಾತೆ ಇತ್ವು ನಿನಗೆ, ನನ್ನ ಮಾತು ಇತ್ವಿಲ್ಲ. ಅಯ್ಯೋ ಬೇಡ ಕಣವ, ಬೇಡ. ಅವಳು ಕುಟ್ಲೆ ಚೆನ್ನಾಗಿರು, ಅವಳು ಕುಟ್ಲೆ ನಂಗೆ ನಗಿತಾ ಇರು. ನಾನು ಬೇಡ ಅನ್ನ. ನಿನ್ನ ಸುದ್ದಿಗೆ ಬರ್ತೀನಲ್ಲ, ನಿನ್ನ ಹಾದಿಗೆ ಬರ್ತೀನಲ್ಲ, ಆಗ ನಿನ್ನ ಯಾಕೆ ಕಡೆ ಬಿಚ್ಕೊಂಡು ಹೊಡ್ಸ್ಕೊತೀನಿ ನಾನು. ನೀನು ಯಾಕೆ ಕೊಡ್ದಲ್ಲ ನನ್ಗೆ ಹೊಡಿ, ಆಯ್ತಾ? ಏ ನಿನ್ನ ದೂರಾಂಕರ ಒಳ್ಳೇದು ಕಾಲ ಕಲೆ. ನಿನ್ಗೆ ಹಂಗೆ ಹೇಳ್ತೇನೆ ಕೇಳ್ಕೊ. ಒಂದೂರು ನನ್ನ ತಂಗಿ ಆಗೋಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಇವತ್ತಿಗೂ ನಾನು ನನ್ನ ಗಂಡು ಮಕ್ಳಿಗೆ ಅದನ್ನೇ ಹೇಳ್ತೀನಿ ನಾನು, ಗೊತ್ತಾ? ನನ್ನ ಮಕ್ಳು ಕರೆದ್ರೆ ಹಬ್ಬಕ್ಕೆ ಬರ್ನಿಲ್ಲ, ನಾನು ಕರೆದ್ರೆ ಹಬ್ಬಕ್ಕೆ ಬರ್ನಿಲ್ಲ. ಇನ್ಯಾರು ಕರಿಬೇಕಾಗಿತ್ತು ನಿನ್ನ? ಓದ್ಕೊಂಡು ಹೋಗ್ಬೇಕಾಗಿತ್ತ? ಅಂಬಾರಿ ಮಾಡ್ಕೊ ಬಂದು ಓದ್ಕೊಂಡು ಹೋಗ್ಬೇಕಾಗಿತ್ತ ನೀನು? ಅಂಬಾರಿ ಮೇಲೆ ಕುಣ್ಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬಂದ್ರು ಬಾ, ಬರ್ದರಿರು. ನಿನಗೂ ಬೇಡ ಅಂದ್ಮೇಲೆ ನನಗೂ ಬೇಡ ಕಲೆ. ಅದೊಳ್ಳೆ ಸರಿ ಐತಪ್ಪ. ನಿನಗೆ ಬೇಡದಾದ್ಮೇಲೆ ನನಗೂ ಬೇಡ, ಹೋಗು ಬಾ ಅಂತ ನಂಡಸ್ತಾನ ಮಾಡು ಅಂತ ಕರೆದಿದ್ದವ್ರು ಯಾರು? ಏ ನಿನಗಿರೋದು ನಿನಗಿರ್ತದೆ, ನನಗಿರೋದು ನನಗಿರ್ತದೆ. ಏ ನಿನ್ನಿಂದ ಏನಾದ್ರು ನನ್ನ ಜೀವನ ನಡಿಬೇಕು? ಅಯ್ಯೋ ಅಯ್ಯೋ ಅಯ್ಯೋ, ಸಾವುಕಾರ್ಗಿತ್ತಿ ನನ್ನಿಂದ ಜೀವನ ನಡೆಸ್ಬೇಕವ್ವ. ದುಡ್ಡು ಮಡಗಿರೋಳು ನೀನು ಸಾವುಕಾರ್ಗಿತ್ತಿ, ಸಾವುಕಾರ್ಗಿತ್ತಿ ನೀನು. ದುಡ್ಡು ಶಾಶ್ವತ ಅಲ್ಲ ಮನ್ಸನ್ಗೆ, ಕಾಲನೇ ನಿನಗೆಲ್ಲ ನಿರ್ಣಯ ಕೊಡ್ತದೆ ನೋಡು, ಸುಮ್ಕಿರು. ಅವ್ವ ತಾಯಿ, ಸಾಪಾಕ್ಬೇಡ ಕಣವ. ನಿಂದ ಅಮ್ಮ ಕನಕ ನಿನ್ ಕಾಲು ಕಟ್ಕೊತೀನಿ, ಸಾಪಾಕ್ಬೇಡ. ನನ್ನ ಮಗನಿಗೆ ನಾನು ಒಬ್ಬಳೇ ಇರೋದು, ನನಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗ ತಬ್ಲಿ ಆಯ್ತದೆ. ಸಾಪಾಕ್ಬೇಡ ನೀನು. ಲೇ, ಒಬ್ರ ಮನೆ ಹಾಳು ಮಾಡೋ ಬುದ್ಧಿ ನಾವು ಕಲ್ತಿಲ್ಲ. ಬಾಯಿ ಮುಚ್ಕೊ ಕೂತ್ಕೋ, ಜಾಸ್ತಿ ಮಾತಾಡಬೇಡ. ಸಾಪ ಹಾಕ್ತೀನಿ ಕತ್ ನಾನು ಸಾಪವ. ಥೂ, ದುರಂಕಾರಕ್ಕೆ ಬೆಂಕಿ ಇಕ್ಕ. ನೀನು ದುರಂಕಾರಕ್ಕೆ ಬೆಂಕಿ ಹಾಕ್ಲಿ ಹೋಗು. ಕಂಡೋರ್ ನಚ್ಕೊ ಬಂದಿದ್ದಿ, ಕಂಡೋರೇ ಬೇಕು ನಿನಗೆ, ನಾನು ಬೇಕಾಗಿಲ್ಲ. ಹೋಗು ಹೋಗು, ನೀನು ಎತ್ತಿಗೆ ಬೆಂಕಿ ಇಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.